ಬಗ್ಗೆ ಹೇಳಿದ್ದರೋಪ ಮಾಡ್ತಾರ ಅಂತ ಅನಿಸುತ್ತೆ ನಾಚಿಕೆ ಆಗಿದೆ ಅಸಂಬದ್ಧ ಅಶ್ಲೀಲ ಪದವನ್ನು ಬಳಕೆ ಮಾಡಿದ ವೃತ್ತಿ ನೋಡಿ ಈಗ ಸೋನ ಹುಚ್ಚು ಅಂತ ಆನೆ ಬೀದಿ ಆನೆ ಬೀದಿಗಳಾಗ ಹುಚ್ಚು ನಾಯಿ ಬರ್ತಾ ಇದೆ ಆನೆ ತೂಕ ಕಡಿಮೆ ಆಗುತ್ತಾ ಆನೆ ಗೌರವ ಕಡಿಮೆ ಆಗುತ್ತಾ ಬಹುಶಃ ಸರ್ವಂತ ನೋಡೇ ಬರ್ದಿರ್ಬೇಕು ಈ ಹುಚ್ಚು ನಾಯಿಗಳು ನೋಡಿ ನಾನು ಹೇಳ್ತೀನಿ ಅವರು ಏನು ಹೇಳ್ತಾರೆ ಬೀದಿ ನಾಯಿಗಳು ರಾಜ್ಯ ಸಾಕಿರಿ ನಾನು ಕೇಳ್ತೀನಿ ನಾನು ಯಾವ ವಿಷಯ ಮನುಷ್ಯನ ಹೆಸರು ಹೇಳೋದು ಇಚ್ಛೆ ಪಡಲ್ಲ ನಾಯಿಗಿರ್ತಕ್ಕಂಥ ನಿಯತ್ತು ಇರ್ತಕ್ಕಂಥ ನಿಯತ್ತು ಮನುಷ್ಯನಿಗಿಲ್ಲ ನಿಮ್ಮನ್ನ ಕರೆತು ಬಿಜೆಪಿಗೆ ಜೆಡಿಎಸ್ ಯಡಿಯೂರಪ್ಪ ನಿಮ್ಮನ್ನು ಕೇಂದ್ರದಲ್ಲಿ ಮಂತ್ರಿ ಮಾಡಿದ್ದು ಯಡಿಯೂರಪ್ಪ ಹಾಗಾಗಿ ಅಧಿವೇಶನ ಬೆಳಗಾಂ ಅಧಿವೇಶನ ಏನು ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಬೆಳೆತಿಚಿರ್ತಕ್ಕಂಥವ್ರ ಕೆಲಸಗಳು ಆಗಕ್ಕೆ ಇತ್ತು ಅದನ್ನು ಮಾಡಲಿಲ್ಲ ಪ್ರತಿ ದಿವಸ ಯಡಿಯೂರಪ್ಪ ವಿಜೇಂದ್ರ ಅಂತ ಹೇಳಿ ಈ ಹುಚ್ಚು ನಾಯಿ ತವರ ಮೆದುಳಿಗೂ ನಾಲ್ಗ ಮನುಷ್ಯ ಲಿಂಕೇ ಇಲ್ಲ ಬೆಳಗಾವಿ ಅಧಿವೇಶನ ಮಾತಾಡಿದ್ದೇನು ಅಧಿವೇಶನ ಒಳಗೆ ಹೊರಗೆ ಯಡಿಯೂರಪ್ಪ ವಿಜೇಂದ್ರ ನಾನು ಕೇಳ್ತೀನಿ ಆ ಮನುಷ್ಯನಿಗೆ ಬಹಳ ಗೌರವ ಕೊಡ್ತೀನಿ ಇನ್ನು ಮುಂದೆ ಗೌರವ ಕೊಡಲ್ಲ ಯಡಿಯೂರಪ್ಪ ವಿಜೇಂದ್ರನ ರಾಜ್ಯದ ಅಧ್ಯಕ್ಷ ಮಾಡಿದ ಯಡಿಯೂರಪ್ಪ ಅಲ್ಲ ನರೇಂದ್ರ ಮೋದಿಯವರು ಅಮಿತ್ ಶಾ ನಡ್ಡಾ ಸಂತೋಷಿಯವರು ಅಂದ್ರೆ ಯಾರು ವಿಜೇಂದ್ರ ಮಾಡಿದರೆ ಅಧ್ಯಕ್ಷ ಮಾಡಿದರೆ ಅದ್ರ ವಿರುದ್ಧ ಮಾತಾಡ್ತೀರಾ ಮೋದಿ ಲಿಂಕೆ ಮಾಡಿದ್ರು ರಾಜ್ಯ ಅಧ್ಯಕ್ಷ ಮಟ್ಟಿಗೆ ಅಪಮಾನ ಬರಂಗೆ ಆನೆ ಆನೆಗಿರುತ್ತೆ ಆನೆಗಿರುತ್ತೆ ಗುಚ್ಚರಾಗಿ ಬೋಡಂತೆ ನೋಡಿ ಹೇಳಂಗೆ ಅದು ಗುಚ್ಚರಂಗ ಯಡಿಯೂರಪ್ಪ ಆನೆ ಇದ್ದಂಗೆ ಆನೆ ಇದ್ದಂಗೆ ಯಡಿಯೂರಪ್ಪ ಏನು ಮೈಸೂರು ಚಾಮರಾಜನಗರ ನೋಡಿನ ಮಂಡ್ಯಗಳ ಯಡಿಯೂರಪ್ಪ ಹೋಗ್ತಿದ್ರೆ ಆ ಮಣ್ಣನ್ನ ಮೈಗೆ ಹಚ್ಕೊಂಡು ಸ್ಪರ್ಶ ಮಾಡ್ಕೊಂಡು ಪುನೀತ್ ರಾಜ್ವಿ ಅಂತ ಯಡಿಯೂರಪ್ಪ ತೂಕ ಏನು ನಿಮ್ ತೂಕ ಏನು ಯಡಿಯೂರಪ್ಪ ಬಿಜೆಪಿ ಕಟ್ಟಿದ್ದು ಬೆಳೆಸಿದ್ದು ಪಾದಯಾತ್ರೆ ಮಾಡಿದ ಯಡಿಯೂರಪ್ಪ ಹೋರಾಟ ಮಾಡಿದ್ ಯಡಿಯೂರಪ್ಪ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ರೀ ಬಂದಿದೆ ಅಂದ್ರೆ ಅದು ಯಡಿಯೂರಪ್ಪ ನಿನ್ ಕೊಡುಗೆ ಏನು ಏ ಬೊಗಳ ಕೆಲಸ ನಿಂದು ಹುಚ್ಚನಾಗಿ ಬಂದಂಗೆ ಹುಚ್ಚನಾಗಿ ಬೊಗೋ ಇಂಥ ಬೊಗಳ ಅದಕ್ಕೋಸ್ಕರ ಸರ್ವಜ್ಞ ವಚನ ಕೊಡದಿರ್ಬೋದು ದೇವರು ಇದೇನತ್ತಲ್ಲ ಈ ಹುಚ್ಚನಾಗಿ ಬೊಗಳ್ರೆ ದೇವಲೋಕ ಆಳಾಗಲ್ಲ ಅಂತಾರೆ ಹಂಗೆ ಇದು ಹುಚ್ಚನಾಗಿದ್ದಂಗೆ ಈ ಉಚ್ಚು ನಾಯಕಿ ಬಗ್ಗೆ ಮಾತಾಡದೆ ವೇಸ್ಟ್ ಅನ್ಸುತ್ತೆ ನನಗೆ ಇನ್ನು ಮುಂದೆ ಮಾತಾಡೋದು ಸಹಿಸಲ್ಲ ಅಂತ ಹೇಳಕ್ ಹೆಚ್ಚಿಗೆ ನಾನು ಗೌರವ ಇತ್ತು ಇನ್ನು ಮುಂದೆ ಸಹಿಸಲ್ಲ ನಾಯಿಗೆ ಇರ್ತಕ್ಕಂಥ ನಿಯತ್ತು ನಿಮಗಾಯ್ತಾ ಅಯ್ಯ ಸ್ವಾಮಿ ನಾವು ನಾಯಿಗಳು ಎದ್ದುಕೊಳ್ಳಿ ನಮ್ಮನ್ನ ಬೊಗಳ ಕೊಟ್ಟಲ್ಲ ಸಂಘಟನೆ ಮಾಡ್ರಿ ಲೋಕಸಭೆಗೆ ಅಧಿಕಾರ ತರಬೇಕು ಯಡಿಯೂರಪ್ಪ ಯಾವತ್ತು ಕೀಳ್ಮಟ್ಟು ಭಾಷೆ ಬಳಸಿಲ್ಲ ಯಡಿಯೂರಪ್ಪ ಯಾರ ವಿರುದ್ಧ ಎದ್ಕೊಟ್ಟಲ್ಲ ಇನ್ನೊಂದು ಮಾತಾಡಿದ್ರು ಮೊನ್ನೆ ಕಳವಾರ ಹೇಳಿದ್ರು ನಾನು ಮಾತಾಡಿದ್ದೆ ಹೇಳಿದ್ರು ಸೋಮಣ್ಣನ ಸೋಲಸಕ್ಕೆ ಬೊಮ್ಮಾಯಿ ಸೋಲಸಕ್ಕೆ ವಿಜೇಂದ್ರ ಸೋಮಣ್ಣ ಸೋಲಿಗೆ ಇವ್ರ ಕಾರಣನಾ ಸೋಮಣ್ಣ ಸೋಲಿಗೆ ಯಡಿಯೂರಪ್ಪ ವಿಜೇಂದ್ರ ಕಾರಣ ಅಲ್ಲ ಬೊಮ್ಮಾಯಿ ಸೋಲ್ಸಕ್ಕೆ ಹೋಗಿದ್ರು ಅಂತ ಇವರು ಅಂತಾರೆ ಶಿಕಾರಿಪುರದಲ್ಲಿ ನೀವು ಬಂದಿ ಯಾವಾಗ ಯಡಿಯೂರಪ್ಪ ವಿಜೇಂದ್ರ ಸೋಮಣ್ಣನ ಬೊಮ್ಮಾಯಿ ಸೋಲ್ಸಕ್ಕೆ ಹೋಗಿದ್ರು ಶಿಕಾರಿಪುರದಲ್ಲಿ ವಿಜೇಂದ್ರ ಸೋಲಿಸೋದಕ್ಕೆ ಎಲ್ಲ ಪ್ರಯತ್ನ ಮಾಡಿದ್ರು ವಿಜೇಂದ್ರ ಆಯ್ಕೆ ಅಂದ್ರೆ ದೊಡ್ಡ ನಾಯಕರಾಗಿ ಅಂತ ಅಂತೇಳಿ ಇವರ ಕುತಂತ್ರ ಮಾಡಿದ್ದು ಇಂಥವರು ನೀವು ಇನ್ನು ಮುಂದೆ ಮಾತಾಡಿದ್ರೆ ಮೋದಿಗೆ ಅಪಮಾನ ಮಾಡಿದಂಗೆ ಎಲ್ಲ ಒಂದು ಕಡೆ ಇಪ್ಪತ್ತೆಂಟು ಸೀಟ್ ಬರ್ಬೇಕಂತೇಳಿ ಬರ್ಬೇಕಂತೇಳಿ ಯಡಿಯೂರಪ್ಪ ವಿಜೇಂದ್ರ ಎಲ್ಲ ನಾಯಕರು ಪ್ರಯತ್ನ ಮಾಡ್ತಾರೆ ಕಾರ್ಯಕರ್ತರು ನೀವೇನಾದ್ರು ಮಾತಾಡಿದ್ರೆ ಇದು ತೊಂದರೆ ಆಗುತ್ತೆ ರಾಜ್ಯದಲ್ಲಿ ಹೆಚ್ಚು ಸ್ಥಾನ ಬರಬೇಕಂತೇಳಿ ಈ ರೀತಿ ಉಚ್ಚುಚ್ಚಾಗಿ ಹುಚ್ಚು ಹೇಳಿಕೆ ಕೊಟ್ಟು ಎಲ್ಲರೂ ಮಾತಾಡ್ತಾರೆ ಏನ್ರಿ ನಿಮ್ಮ ಪಕ್ಷ ಏನಾದರೂ ಹುಚ್ಚಿಡುತ್ತವ್ರಿಗೆ ಕೇಳ್ರಿ ಏನಾಗಿತ್ತು ಅವ್ರಿಗೆ ಅಂತ ಕೇಳ್ತಾರೆ ಈ ಮುರುಘಾ ಜಿಲ್ಲಂಗ್ ಹೇಳ್ತೀನಿ ನಾನು ಇಂಥದ್ದು ಪಕ್ಷ ಅಂತ ಹೇಳಿ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ ಈ ಮನುಷ್ಯನಿಗೆ ನಮ್ಮ ವರಿಷ್ಠರಲ್ಲಿ ವಿನಂತಿ ಮಾಡ್ತೀನಿ ಎಷ್ಟು ದಿವಸ ಮಾತಾಡ್ತರೋ ಅಷ್ಟು ದಿವಸ ಬಿಜೆಪಿಗೆ ಇದೆಲ್ಲ ಒಂದು ಕಡೆ ಮೈನಸ್ ಆಗಲಿ ಇದು ಒಳ್ಳೇದಲ್ಲ ಧನ್ಯವಾದಗಳು